Hi hello friends, welcome back to my channel. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋ ಒಂದು ವಿಶೇಷವಾದಂತಹ ವಿಡಿಯೋ ಐತಿ. ಈ ವಿಡಿಯೋದೊಳಗೆ ನಾನು ನಿಮ್ಗೆ ವಾಸ್ತುಶಾಸ್ತ್ರದ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ಕೊಡ್ತೀನಿ. ಈ ವಾಸ್ತುಶಾಸ್ತ್ರದ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ರಿ ಅಂದ್ರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ, ಆಮೇಲೆ ಒಳ್ಳೆಯ ಆರೋಗ್ಯ ನಿಮ್ಮದಾಗುತ್ತೆ. ಹಾಗಾದ್ರೆ ಬರ್ರಿ, ಯಾವ ವಾಸ್ತುಶಾಸ್ತ್ರದ ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕಂತ ನಾನು ಹೇಳ್ತೀನಿ. ವಾಸ್ತುಶಾಸ್ತ್ರ ಪ್ರಕಾರ ಒಳ್ಳೆಯ ಆರೋಗ್ಯವನ್ನು ಪಡಿಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಮನೆಯಲ್ಲಿರುವಂತಹ ಸದಸ್ಯರಿಗೆಲ್ಲ ಒಳ್ಳೆಯ ಆರೋಗ್ಯ ಸಿಗಬೇಕಂದ್ರೆ ಮನೆಯ ಈಶಾನ್ಯ ಭಾಗದಲ್ಲಿ ಒಂದು ದೀಪವನ್ನು ನಾವು ಹಚ್ಚಿಡಬೇಕು. ದೀಪ ಆದರೂ ಇರ್ಬೋದು, ಇಲ್ಲ ಕ್ಯಾಂಡಲ್ ಆದರೂ ಇರ್ಬೋದು, ಒಂದು ದೀಪವನ್ನು ನಾವು ಹಚ್ಚಿಡಬೇಕು. ಇದರಿಂದ ಮನೆಯ ಸದಸ್ಯರಿಗೆಲ್ಲ ಒಳ್ಳೆಯ ಆರೋಗ್ಯ ಸಿಗುತ್ತೆ. ಇನ್ನು ಎರಡನೇ tips ಯಾವುದಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಲೀಕ್ ಆಗ್ತಿರುವಂತಹ ನಲ್ಲಿಗಳು ಇಲ್ಲ ಟ್ಯಾಪ್ಗಳು ಇವುಗಳು ಇದ್ವು ಅಂದ್ರೆ ಅದನ್ನು ತಕ್ಷಣ ಚೇಂಜ್ ಮಾಡಿಬಿಡ್ರಿ, ಇಲ್ಲಾಂದ್ರೆ ರಿಪೇರಿ ಮಾಡಿಸ್ರಿ. ಇದರಿಂದ ಏನಾಗುತ್ತಂದ್ರೆ ನಿರಂತರವಾಗಿ ನಲ್ಲಿಂದ ಬೀಳುವಂತಹ ಹನಿಗಳ ಒಂದು ಸೌಂಡು ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ಉಂಟು ಮಾಡುತ್ತಾ ಅಂಥೇಳಿ ವಾಸ್ತುಶಾಸ್ತ್ರದಲ್ಲಿ ಹೇಳಾಗ. ಇನ್ನು ಮೂರನೇ tips ಯಾವುದಪ್ಪ ಅಂತ ಹೇಳಿದ್ರೆ, ವಾಸ್ತುಶಾಸ್ತ್ರದಲ್ಲಿ ಯಾವ ದಿಕ್ಕಿಗೆ ಕುಳಿತು ಅಭ್ಯಾಸ ಮಾಡಬೇಕು ಅಂಥೇಳಿ ನೋಡ್ರಿ. ಪೂರ್ವ ಇಲ್ಲ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಅಭ್ಯಾಸವನ್ನು ಮಾಡಬೇಕು. ಇದರಿಂದ ಪಾಸಿಟಿವ್ ರಿಸಲ್ಟು ಬರುತ್ತೆ. ಅಪ್ಪಿತಪ್ಪಿ ನೀವು ದಕ್ಷಿಣ ಇಲ್ಲ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಕುಳಿತು ಅಭ್ಯಾಸವನ್ನು ಮಾಡಬಾರ್ದು ಅಂಥೇಳಿ ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇನ್ನು ನಾಲ್ಕನೇ tips ಯಾವುದಂತ ಹೇಳಿದ್ರೆ, ಮನೆಯ ಒಳಗಡೆ ಮೆಟ್ಟಿಲುಗಳು ಈಶಾನ್ಯ ದಿಕ್ಕಿನಲ್ಲಿ ಈಶಾನ್ಯ ಮೂಲೆಯಲ್ಲಿ ಬರಬಾರ್ದು, ಅದು ಬರದ ಹಾಗೆ ನೀವು ನೋಡ್ಕೋಬೇಕಾಗುತ್ತೆ. ಇನ್ನು ಐದನೇ tips ಯಾವುದಂತ ಹೇಳಿದ್ರೆ, ಮನೆಯ ಯಾವ ದಿಕ್ಕಿನಲ್ಲಿ ಕುಳಿತು ಊಟವನ್ನು ಮಾಡಬೇಕು ಅಂತ ಹೇಳಿ. ವೀಕ್ಷಕರೇ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಪೂರ್ವ ಇಲ್ಲ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಊಟವನ್ನು ಮಾಡಬೇಕು. ದಕ್ಷಿಣ ಇಲ್ಲ ಪಶ್ಚಿಮ ದಿಕ್ಕಿಗೆ ಎಂದಿಗೂ ಕುಳಿತು ಊಟವನ್ನು ಮಾಡಬಾರ್ದು. ಇದರಿಂದ ಬಡತನ ಉಂಟಾಗುತ್ತೆ. ಆಮೇಲೆ ಊಟವನ್ನು ಯಾವಾಗಲೂ ವೇಸ್ಟ್ ಮಾಡಬಾರ್ದು. ಇದರಿಂದ ದೇವಿ ಮಹಾಲಕ್ಷ್ಮಿಯನ್ನು ಅವಹೇಳನ ಮಾಡಿದಂತಹ ರೀತಿಯಾಗುತ್ತೆ. ಇದರಿಂದ ಆಹಾರದ ಸಮಸ್ಯೆ ಮತ್ತು ಅನಾರೋಗ್ಯದ ಸಮಸ್ಯೆ ಮನೆಯಲ್ಲಿ ತಲೆದೋರುತ್ತೆ. ವೀಕ್ಷಕರೇ, ಈ 5 ವಾಸ್ತು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರಂದ್ರೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುವುದರ ಜೊತೆಗೆ ಸದಸ್ಯರಲ್ಲಿ ಒಳ್ಳೆಯ ಆರೋಗ್ಯ ಉಂಟಾಗುತ್ತೆ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೆ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.